ನೋಡ್ತಾ ಇದ್ರ VVC news, ನಾನು ಸ್ವಾಗತ. ಹಾಸನ ನಗರಸಭೆಯ ಅಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಈಗ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರೇಗೌಡರನ್ನ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಜೆಡಿಎಸ್ ಶತಾಯಗತಾಯ ಪ್ರಯತ್ನಗಳನ್ನ ಪಟ್ಟಿತ್ತು. ಆದ್ರೆ ಕೊನೆಗೂ ಕೂಡ ಎಚ್.ಡಿ. ರೇವಣ್ಣ ಅವರ ನೇತೃತ್ವದಲ್ಲಿ ಏನು ಸಭೆಯನ್ನ ನಡೆಸಿ ಬೆಳಗ್ಗೆ ಆರ್ಯ ಮ್ಯಾನ್ಸೈನ್ ಹೋಟೆಲ್ನಲ್ಲಿ ಜೆಡಿಎಸ್ ಸದಸ್ಯರೆಲ್ಲ ಒಂದುಗೂಡಿ ಸಭೆಯನ್ನ ನಡೆಸಿ ಚಂದ್ರೇಗೌಡರನ್ನ ಹಣಿಯಲೇಬೇಕು ಅಂತ ಇವತ್ತು ನಿರ್ಧಾರ ಮಾಡಿ ಸಭೆಗೆ ಬಂದ್ರು. ಆದ್ರೆ ನಗರಸಭೆಯಲ್ಲಿ ಪ್ರೀತಮ್ ಗೌಡ್ರು ಹಾಗೂ ಸಂಸದ ಶ್ರೇಯಸ್ ಪಟೇಲ್ ಅವರು ಹೂಡಿದ್ದ ದಾಳಕ್ಕೆ ಈಗ ಜೆಡಿಎಸ್ಸಿನ ನಾಯಕರಿಗೆ ಮುಖಭಂಗ ಆಗಿರ್ತಕ್ಕಂಥದ್ದು. ಹಾಸನದ ನಗರಸಭೆ ಸದಸ್ಯರ ಸಂಖ್ಯೆಯಲ್ಲಿ ಒಟ್ಟು 35 ನಗರಸಭಾ ಸದಸ್ಯರಿದ್ದಾರೆ. ಈ ಪೈಕಿ ಜೆಡಿಎಸ್ನ 17, ಬಿಜೆಪಿಯಿಂದ 13, ಪಕ್ಷೇತರ 3 ಹಾಗೂ ಕಾಂಗ್ರೆಸ್ನ 2 ಸದಸ್ಯರಿದ್ದಾರೆ. ಈ ಪೈಕಿ ಮೂರನೇ ಎರಡು ಭಾಗದಷ್ಟು ಜನರ ಮತಗಳು ಬಂದಿದ್ರೆ ಚಂದ್ರೇಗೌಡರ ವಿರುದ್ಧವಾಗಿ ಅವಿಶ್ವಾಸ ನಿರ್ಣಯವನ್ನ ಮಾಡಬಹುದಾಗಿತ್ತು. ಆದರೆ ಜೆಡಿಎಸ್ ತನ್ನ ತೆಕ್ಕೆಗೆ ಕೇವಲ 21 ಮತಗಳನ್ನ ಮಾತ್ರ ಪಡ್ಕೊಂಡಿರ್ತಕ್ಕಂಥದ್ದು. ಅಂತ ಅಂದ್ರೆ ಚಂದ್ರೇಗೌಡರ ವಿರುದ್ಧವಾಗಿ ಚಂದ್ರೇಗೌಡರೂ ಸೇರಿದಂತೆ 21 ಮತಗಳು ಬಿದ್ದಿದ್ದಾವೆ. ಅಂತ ಅಂದ್ರೆ ಚಂದ್ರೇಗೌಡರನ್ನ ಸ್ಥಾನದಿಂದ ಕೆಳಗೆ ಇಳಿಸಬೇಕು ಅಂತ ಅಂದ್ರೆ ಜೆಡಿಎಸ್ಗೆ 26 ಮತಗಳು ಬೇಕಾಗಿತ್ತು. ಆದ್ರೆ ಚಂದ್ರೇಗೌಡರು ಸೇರಿದಂತೆ 21 ಮತಗಳು ಜೆಡಿಎಸ್ನ ಮತಗಳು ಚಂದ್ರೇಗೌಡರ ವಿರುದ್ಧವಾಗಿ ಬಿದ್ದಿರ್ತಕ್ಕಂಥದ್ದು. 5 ಮತಗಳ ಕೊರತೆಯಿಂದಾಗಿ ಸದ್ಯ ಜೆಡಿಎಸ್ಗೆ ತೀವ್ರ ಮುಖಭಂಗ ಆಗಿರ್ತಕ್ಕಂಥದ್ದು. ಈಗಾಗಲೇ ಜೆಡಿಎಸ್ನ ಭದ್ರಕೋಟೆ ಎಂದೆನಿಸಿಕೊಂಡಿದ್ದ ಹಾಸನ ಜಿಲ್ಲೆಯಲ್ಲಿ ಒಂದೊಂದೇ ಕ್ಷೇತ್ರದಲ್ಲಿ ಜೆಡಿಎಸ್ ತನ್ನ ಖಾತೆಯನ್ನ ಮುಚ್ಚಿಕೊಳ್ತಾ ಬರ್ತಾ ಇದೆ. ಈ ನಡುವೆ ಹಾಸನದ ನಗರಸಭೆಯಲ್ಲೂ ಕೂಡ ಜೆಡಿಎಸ್ಗೆ ಭಾರಿ ಮುಖಭಂಗವಾಗಿರ್ತಕ್ಕಂಥದ್ದು. ಅಂದ್ರೆ ಜೆಡಿಎಸ್ ನ ನಾಯಕರಾಗಿರ್ತಕ್ಕಂಥ ಎಚ್.ಡಿ. ರೇವಣ್ಣ ಅವರ ನೇತೃತ್ವದಲ್ಲಿ ಏನು ಚಂದ್ರೇಗೌಡರ ವಿರುದ್ಧ ಅವಿಶ್ವಾಸವನ್ನ ಮಂಡಿಸಬೇಕು ಅಂತ ಹೊರಟಿದ್ರು. ಆದರೆ ಇಡೀ ಘಟನೆಯ ಒಂದು ಕೇಂದ್ರ ಬಿಂದುವಾಗಿದ್ದಂತಹ ಚಂದ್ರೇಗೌಡರು ಸದಾ ನಗು ಮುಖದಿಂದ ಇದ್ರು. ನಾನು ಅವಿಶ್ವಾಸ ನಿರ್ಣಯ ಆದ್ರೂ ಕೂಡ ಗೆದ್ದೇ ಬೀಗ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಬರ್ತಾ ಇದ್ರು. ಪ್ರೀತಮ್ ಗೌಡರ ಬೆಂಬಲದೊಂದಿಗೆ ಹಾಗೂ ಕಾಂಗ್ರೆಸ್ ಸಂಸದರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರ ಬೆಂಬಲದೊಂದಿಗೆ ಇದೀಗ ಚಂದ್ರೇಗೌಡರು ಮತ್ತೊಮ್ಮೆ ತಾವೇ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ. ಏನಿನ್ ಪ್ರಕರಣ, ಏನೇನ್ ಆಯ್ತು ಎಲ್ಲವನ್ನ ನಿಮ್ಗೆ ಸಿಂಪಲ್ ಆಗಿ ಬೇಗ ಬೇಗ ಹೇಳ್ತಾ ಹೋದ್ರೆ, ಹಾಸನ ನಗರಸಭೆಯಲ್ಲಿ ಜೆಡಿಎಸ್ನ ಅಧ್ಯಕ್ಷರು ಅಧಿಕಾರವನ್ನ ನಿರ್ವಹಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಚಂದ್ರೇಗೌಡರನ್ನ 6 ತಿಂಗಳ ಅವಧಿಗೆ ಅಂತ ಪಕ್ಷ ಆಂತರಿಕವಾಗಿ ನಿರ್ಧಾರ ಮಾಡಿ 6 ತಿಂಗಳಾದ್ಮೇಲೆ ಚಂದ್ರೇಗೌಡರು ರಾಜೀನಾಮೆ ಕೊಡಬೇಕು ಅಂತ ಈ ಹಿಂದೆಯೇ ಪೂರ್ವ ನಿಗದಿಯಂತೆ ಈ ಹಿಂದೆ ಚರ್ಚೆಯನ್ನ ಮಾಡಿಕೊಡಲಾಗಿತ್ತಂತೆ. ಅಂತೆಯೇ ಚಂದ್ರೇಗೌಡರು 6 ತಿಂಗಳಾದ ಮೇಲೆ ರಾಜೀನಾಮೆಯನ್ನ ಕೊಡಬೇಕಾಗಿತ್ತಂತೆ. ಅಂತೆಯೇ ರಾಜೀನಾಮೆಯನ್ನ ನೀಡಿ ಅಂತ ಹೈಕಮಾಂಡ್ ಎಚ್.ಡಿ. ರೇವಣ್ಣ ಅವರು ಹಾಗೂ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರು ಕೇಳಿದ್ರು. ಆದ್ರೆ ಚಂದ್ರೇಗೌಡರು ನನಗೆ ಕಾಲಾವಕಾಶ ಸಿಕ್ಕಿಲ್ಲ, ಹಂಗಾಗಿ ಬಜೆಟ್ ಮಂಡನೆ ಮಾಡೋರ್ಗೂ ಅವಕಾಶ ಕೊಡಿ ಅಂತ ಕೇಳಿದ್ರು.
ಆ ಸಂದರ್ಭದಲ್ಲಿ ಅವಕಾಶವನ್ನ ಕೊಡೋದಿಲ್ಲ ಅಂತ ಹೇಳಿ ಆಮೇಲೆ ಹಗ್ಗ ಜಗ್ಗಾಟ ಎಲ್ಲ ಆಯ್ತು. ಚಂದ್ರೇಗೌಡರಿಗೆ ಬಜೆಟ್ ಮಂಡನೆ ಮಾಡ್ಲಿಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಟ್ರು. ಇದಾದ ಮೇಲೆ ರಾಜೀನಾಮೆ ಕೊಡಪ್ಪ ಅಂತ ಕೇಳಿದಾಗ ಚಂದ್ರೇಗೌಡರು ಇಲ್ಲ, ನನಗೆ ಬಜೆಟ್ ಮಂಡಿಸಿದ್ದೀನಿ, ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಇನ್ನೊಂದಿಷ್ಟು ಅವಕಾಶ ಬೇಕು ಅಂದ್ರು. ಆಗ ನಾಯಕರು ಯಾವ ಕಾರಣಕ್ಕೂ ಕೂಡ ಅವಕಾಶ ಕೊಡೋ ಮಾತೇ ಇಲ್ಲ ಅಂತ ಹೇಳ್ಬಿಟ್ಟು ಹೆಂಗ್ ಕೆಳಗಿಳಿಸ್ಬೇಕು ನನಗೆ ಗೊತ್ತು ಅಂತ ರೇವಣ್ಣ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ರಾಜೀನಾಮೆ ಕೊಡೋದ್ರೆ ಹೆಂಗೆ ಅಧಿಕಾರದಿಂದ ಕೆಳಗಿಳಿಸ್ಬೇಕು ಅನ್ನೋದು ಗೊತ್ತು ನಮಗೆ, ಎಷ್ಟು ವರ್ಷದಿಂದ ರಾಜಕೀಯ ಮಾಡ್ಕೊಂಡ್ ಬಂದಿದ್ದೀವಿ ಅಂತಕ್ಕಂಥ ಮಾತನ್ನ ಪತ್ರಿಕಾಗೋಷ್ಠಿಗಳಲ್ಲಿ ಹೇಳ್ಕೊಂಡ್ ಬರ್ತಾ ಇದ್ರು. ಅಂತೆಯೇ ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡಬೇಕು ಅಂತ ಮನವಿಯನ್ನ ಸಲ್ಲಿಸಿದ್ರು. ಅಂತೆಯೇ ಈ ಹಿಂದೆ ಮೊನ್ನೆ ಮೊನ್ನೆ ಅಷ್ಟೇ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಜೆಡಿಎಸ್ಸಿನ ಕಮಲ್ ಕುಮಾರ್ ಅವರ ಪತ್ನಿ ಹೇಮಲತಾ ಕಮಲ್ ಕುಮಾರ್ ಅವರ ಮೂಲಕ ಅವಿಶ್ವಾಸ ನಿರ್ಣಯವನ್ನ ಮಾಡಬೇಕು ಅಂತ ಮನವಿಯನ್ನು ಸಲ್ಲಿಸಿದ್ರು. ಅಂತೆಯೇ ಇಂದು ಸಭೆ ನಿಗದಿಯಾಗಿತ್ತು. 11 ಗಂಟೆಗೆ ಸಭೆ ನಿಗದಿಯಾಗಿದ್ರೆ ರಾಹುಕಾಲ, ಯಮಗಂಡ ಕಾಲ ಇವೆಲ್ಲವನ್ನ ಕಳೆದುಕೊಂಡು ಸುಮಾರು 12:30 ಹೊತ್ತಿಗೆ ಎಚ್.ಡಿ. ರೇವಣ್ಣ ಅವರೊಟ್ಟಿಗೆ ಸಭೆಯನ್ನ ನಡೆಸಿ ಜೆಡಿಎಸ್ನ ಸದಸ್ಯರೆಲ್ಲರೂ ಕೂಡ ಸಭೆಗೆ ಆಗಮಿಸಿದ್ರು. ಇದಕ್ಕಿಂತ ಮುಂಚೆಯೇ ಬಿಜೆಪಿಯ 13 ಸದಸ್ಯರೊಟ್ಟಿಗೆ ಚಂದ್ರೇಗೌಡರು ಸಭೆಗೆ ಹಾಜರಾದ್ರು. ಅದಾದ ನಂತರ ಸಂಸದರು ಅವರ ಕಾಂಗ್ರೆಸ್ನ ಇಬ್ಬರು ಸದಸ್ಯರೊಟ್ಟಿಗೆ ಹಾಜರಾದ್ರು. ಈ ಮೂಲಕ 12 ಗಂಟೆ 12:30 ಆದ್ರೂ ಕೂಡ ಬರ್ಲಿಲ್ಲ ಜೆಡಿಎಸ್ನವರು ಅಂತ ಹೇಳಿ ಸಭೆಯ ಪ್ರಾರಂಭದಲ್ಲಿ ಒಂದಿಷ್ಟು ಗದ್ದಲಗಳು ಪ್ರಾರಂಭವಾಯ್ತು. ಬಾಕ್ಲು ಕ್ಲೋಸ್ ಮಾಡ್ರಿ, 11 ಗಂಟೆಗೆ ಮೀಟಿಂಗ್ ಕರೆದಿದ್ರಿ, 1 ಅವರ್ ಟೈಮ್ ಕೊಡಿ, 12 ಗಂಟೆ ಕ್ಲೋಸ್ ಮಾಡಿ ಅಂತಕ್ಕಂಥ ಪಟ್ಟನ್ನ ಬಿಜೆಪಿಯವರು ಹಿಡಿದ್ರು. ಅವರು ಪ್ರತಿಭಟನೆಯ ಹಾದಿಯನ್ನ ಹಿಡಿಯುವ ಹೊತ್ತಿಗಾಗಲೇ ಜೆಡಿಎಸ್ ನವರು ಸಭೆಗೆ ಎಂಟ್ರಿ ಆದ್ರು. ಇದಾದ ಮೇಲೆ ಹಾಸನದ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಸೂರಜ್ ರೇವಣ್ಣ ಇವರು ಕೂಡ ಸಭೆಯಲ್ಲಿ ಹಾಜರಿದ್ರು. ಯಾಕೆಂದ್ರೆ ಅವರು ಕೂಡ ಮತದಾನದ ಹಕ್ಕಿರ್ತಕ್ಕಂಥದ್ದು. ಹೀಗಾಗಿ 17 ಜೆಡಿಎಸ್ ಸದಸ್ಯರೊಟ್ಟಿಗೆ ಹಾಸನದ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಹಾಗೂ ಜೆಡಿಎಸ್ ಇಂದ ಆಯ್ಕೆಯಾಗಿರ್ತಕ್ಕಂಥ MLC Suraj Revanna ಸೇರಿದಂತೆ 19 ಮತಗಳು ಅವರ ಕಡೆ ಆಗಿದ್ವು. ಇದರೊಟ್ಟಿಗೆ ಒಂದಿಷ್ಟು ಪಕ್ಷೇತರ ಇವೆಲ್ಲ ಸೇರಿಸ್ಕೊಂಡು 21 ಮತಗಳನ್ನ ಪಡೆಯೋದ್ರಲ್ಲಿ ಸಕ್ಸಸ್ ಆದರು. ಆದರೆ ಒಟ್ಟು 26 ಮತಗಳು ಬೇಕಿತ್ತು ಅವಿಶ್ವಾಸವನ್ನ ಮಂಡಿಸ್ಲಿಕ್ಕೆ. ಪ್ರೀತಮ್ ಗೌಡರೇ ಈ ಪ್ರಕರಣದಲ್ಲಿ ಸಂಪೂರ್ಣವಾಗಿ ಕಿಂಗ್ ಮೇಕರ್ ಆಗಿ ನಮ್ಗೆ ಇಲ್ಲಿ ಕಾಣಿಸ್ಕೊಳ್ತಾರೆ. ಪ್ರೀತಮ್ ಗೌಡರು ತಮ್ಮ ಬಿಜೆಪಿ ಪಕ್ಷದ ಸದಸ್ಯರುಗಳಿಗೆ ಮೊನ್ನೆ ಒಂದು ಸಭೆಯನ್ನ ಮಾಡಿ ಅಲ್ಲಿ ಚಂದ್ರೇಗೌಡರಿಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿದ್ರಂತೆ. ಈ ಸಂದರ್ಭದಲ್ಲಿ ಒಂದಿಷ್ಟು ಕೆಲವೇ ಕೆಲವು ಬೆರಳೆಣಿಕೆ ಮಂದಿ ಸದಸ್ಯರುಗಳು ಚಂದ್ರೇಗೌಡರನ್ನ ಮುಂದುವರಿಸಲಿಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ದರಂತೆ. ಆದರೆ ಬಿಜೆಪಿ ಪಕ್ಷದಿಂದ ವಿಪ್ ಅನ್ನ ಜಾರಿ ಮಾಡಲಾಗಿತ್ತು, ಚಂದ್ರೇಗೌಡರ ಪರವಾಗಿ ಮತವನ್ನ ಚಲಾವಣೆ ಮಾಡಬೇಕು ಅಂತ. ಹೀಗಾಗಿ ಬಿಜೆಪಿಯ ಎಲ್ಲ 13 ಸದಸ್ಯರುಗಳು ಕೂಡ ಚಂದ್ರೇಗೌಡರ ಪರವಾಗಿ ಮತವನ್ನ ಚಲಾವಣೆಗೊಳಿಸಿದ್ದಾರೆ. ಅಂತೆಯೇ ಕಾಂಗ್ರೆಸ್ನವರು ಕೂಡ ಒಂದು ಕಡೆ ಜೆಡಿಎಸ್ ಬಿಜೆಪಿ ಮೈತ್ರಿ ಇದೆ, ಆದ್ರೆ ಹಾಸನದಲ್ಲಿ ಬಿಜೆಪಿಯೊಟ್ಟಿಗೆ ಸೇರಿಸಿ ತಂತ್ರವನ್ನ ಎಣೆದು ಹಾಸನದಲ್ಲಿ ಜೆಡಿಎಸ್ ಕಾಂಗ್ರೆಸ್ಗೆ ಬದ್ಧ ವಿರೋಧ ವೈರಿಗಳಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜೆಡಿಎಸ್ನ ನಾಯಕರಿಗೆ ಮುಖಭಂಗವನ್ನ ಮಾಡಬೇಕು ಅಂತಕ್ಕಂಥ ಕಾರಣಕ್ಕೆ ಸಂಸದರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಕೂಡ ಬಿಜೆಪಿ ಅವರೊಟ್ಟಿಗೆ ಸೇರ್ಕೊಂಡು ತಮ್ಮದೂ ಒಂದು ಮತವನ್ನು ಸೇರಿದಂತೆ ತಮ್ಮ ಪಕ್ಷದ 3 ಮತಗಳನ್ನ ಚಂದ್ರೇಗೌಡರ ಪರವಾಗಿ ಚಲಾವಣೆಗೊಳಿಸಿರ್ತಕ್ಕಂಥದ್ದು. ಅಂಡ್ ಇಲ್ಲಿ ಸ್ವಾರಸ್ಯಕರ ಘಟನೆ ಏನು ಅಂತ ನೀವು ನೋಡಬಹುದು, ಚಂದ್ರೇಗೌಡರ ವಿರುದ್ಧವಾಗಿ ಮಂಡಿಸಿದಂತ ಅವಿಶ್ವಾಸ ನಿರ್ಣಯದಲ್ಲಿ ಚಂದ್ರೇಗೌಡರು ತಮ್ಮ ವಿರುದ್ಧವಾಗಿ ತಾವೇ ಮತವನ್ನು ಹಾಕೊಂಡಿರ್ತಕ್ಕಂಥದ್ದು. ಎಸ್, ಯಾಕೆ ಅಂತ ಅಂದ್ರೆ ಜೆಡಿಎಸ್ ಅವರು ಕೂಡ ವಿಪ್ ಜಾರಿಯನ್ನ ಮಾಡಿದ್ರು. ಜೆಡಿಎಸ್ ತಮ್ಮ ನಗರಸಭಾ ಸದಸ್ಯರುಗಳು ಯಾರ್ಯಾರು ಜೆಡಿಎಸ್ ನಲ್ಲಿದ್ದಾರೆ ಅವರೆಲ್ಲರಿಗೂ ಕೂಡ ವಿಪ್ ಜಾರಿ ಮಾಡಿದ್ರು, ಚಂದ್ರೇಗೌಡರ ವಿರುದ್ಧವಾಗಿ ಮತವನ್ನ ಹಾಕಬೇಕು ಅಂತ. ಹಾಗಾಗಿ ವಿಪ್ ಉಲ್ಲಂಘನೆಯನ್ನ ಮಾಡಿಬಿಟ್ರೆ ಚಂದ್ರೇಗೌಡರು ತಮ್ಮ ಸದಸ್ಯತ್ವವನ್ನ ಕಳ್ಕೊಬೇಕಾದಂತ ಸನ್ನಿವೇಶ ಎದುರಾಗಬಹುದು. ಹೀಗಾಗಿ ತಮ್ಮ ವಿರುದ್ಧ ತಾವೇ ಮತವನ್ನ ಹಾಕಿಕೊಂಡಿದ್ದಾರೆ ಚಂದ್ರೇಗೌಡರು. ಯಾಕೆಂದ್ರೆ ಅವ್ರಿಗೆ ಗೊತ್ತಿತ್ತು ಬಿಜೆಪಿ ಅವರ ಸಪೋರ್ಟ್ ಇದೆ, ಕಾಂಗ್ರೆಸ್ ಅವರ ಸಪೋರ್ಟ್ ಇದೆ, ಇವ್ರು ಏನ್ ಮಾಡಿದ್ರು ನನ್ನನ್ನು ಸೋಲ್ಸಕ್ಕಾಗೋದಿಲ್ಲ ಅಂತ. ಈ ಮೂಲಕ ಮತ್ತೊಮ್ಮೆ ಹಾಸನದ ರಾಜಕೀಯ ವಲಯದಲ್ಲಿ ಒಂದು ಕಡೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಂದ್ರೆ ಹಾಸನದಲ್ಲಿ ಬಿಜೆಪಿ ಅವರು ಕಾಂಗ್ರೆಸ್ನೊಟ್ಟಿಗೆ ಸೇರ್ಕೊಂಡು ಜೆಡಿಎಸ್ ನಾಯಕರಿಗೆ ಮುಖಭಂಗವನ್ನ ತಂದಿರತಕ್ಕಂಥದ್ದು. ಇವಕ್ಕೆಲ್ಲಕ್ಕೂ ಕೂಡ ಒಂದು ರೀಸನ್ ಇದೆ. ಏನು ಅಂತ ಅಂದ್ರೆ 2024 ಆಗಸ್ಟ್ 21ನೇ ತಾರೀಕು ಹಾಸನದಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಏರ್ಪಟ್ಟಿತ್ತು. ಈ ಸಂದರ್ಭದಲ್ಲಿ ಬಿಜೆಪಿಯಿಂದ ಗೆದ್ದರೂ ಕೂಡ ಜೆಡಿಎಸ್ ನ ಬೆಂಬಲದೊಂದಿಗೆ ಯಾರು ಗುರುತಿಸಿಕೊಂಡಿದ್ರು, ಲತಾದೇವಿ ಸುರೇಶ್ ಅಂತಕ್ಕಂಥವ್ರು. ಆ ಸಂದರ್ಭದಲ್ಲಿ ಒಂದು ನಿರ್ಣಯ ಆಗಿತ್ತು, ಅಧ್ಯಕ್ಷ ಸ್ಥಾನವನ್ನ ಜೆಡಿಎಸ್ಗೆ ಬಿಟ್ಕೊಡ್ಬೇಕು, ಉಪಾಧ್ಯಕ್ಷ ಸ್ಥಾನವನ್ನ ಬಿಜೆಪಿಗೆ ಕೊಡಬೇಕು ಅಂತ ಮೈತ್ರಿ ಇದ್ದಿದ್ರಿಂದ ಜೆಡಿಎಸ್ ಮತ್ತೆ ಬಿಜೆಪಿ ಒಪ್ಪಂದ ಮಾಡಿಕೊಂಡಿದ್ರು. ಆದ್ರೆ ಈ ಸಂದರ್ಭದಲ್ಲಿ ರೇವಣ್ಣ ಅವರು ತಮ್ಮ ಚಾಣಾಕ್ಷತನೆಯನ್ನ ಉಪಯೋಗಿಸಿ ಜೆಡಿಎಸ್ ಇಂದ ಅಧ್ಯಕ್ಷರನ್ನ ಕಣಕ್ಕಿಳಿಸಿದ್ರು, ಬಿಜೆಪಿ ಅವರು ಅಧ್ಯಕ್ಷರಿಗೆ ಮತವನ್ನ ಚಲಾವಣೆ ಮಾಡಿದ್ರು. ಆದ್ರೆ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಿಜೆಪಿಯಿಂದಲೇ ಆಯ್ಕೆಯಾದವರು, ಆದ್ರೆ ಜೆಡಿಎಸ್ ನೊಂದಿಗೆ ಗುರುತಿಸಿಕೊಂಡಿದ್ದವರು, ಬಿಜೆಪಿಯಿಂದ ಹಾಕಿದ್ದಂತಹ ಅಭ್ಯರ್ಥಿಯ ಬದಲಾಗಿ ಬಿಜೆಪಿಯಲ್ಲಿ ಗೆದ್ದು ಜೆಡಿಎಸ್ ನಲ್ಲಿ ಗುರುತಿಸಿಕೊಂಡಿದ್ದಂತಹ ಲತಾದೇವಿ ಸುರೇಶ್ ಅವರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡುವ ಮೂಲಕ ಬಿಜೆಪಿಗೆ ಅಲ್ಲಿ ಒಂದು ಪೆಟ್ಟನ್ನ ಕೊಟ್ಟಿದ್ರು. ಇದೇ ಕಾರಣಕ್ಕೆ ಇದೀಗ ಪ್ರೀತಮ್ ಗೌಡ್ರು ಆಗ ಉಪಾಧ್ಯಕ್ಷರು ಸೋಲ್ಸಿ ನಮಗೆ ಮುಖಭಂಗ ಮಾಡಿದ್ರಿ ಅಲ್ವಾ, ತಗಳಿ ಈಗ ಅಂತ ಹೇಳಿ ಅಧ್ಯಕ್ಷರನ್ನ ಜೆಡಿಎಸ್ ಅಧ್ಯಕ್ಷರನ್ನೇ ಬೆಂಬಲಿಸಿದ್ದಾರೆ. ಆದರೆ ಅವಿಶ್ವಾಸ ಬಂದಿರೋ ಸಂದರ್ಭದಲ್ಲಿ ಚಂದ್ರೇಗೌಡರನ್ನ ಬೆಂಬಲಿಸಿ ಜೆಡಿಎಸ್ ನಾಯಕರಿಗೆ ಮುಖಭಂಗ ಆಗುವಂತೆ ಮಾಡುವ ಮೂಲಕ ಹಾಸನ ರಾಜಕೀಯಕ್ಕೆ ಮತ್ತೊಂದು ಇದೀಗ ಜೆಡಿಎಸ್ ಮತ್ತೆ ಬಿಜೆಪಿ ನಾವಿಬ್ರು ಕೂಡ ಮೈತ್ರಿ ರಾಜ್ಯದಲ್ಲಿರ್ಬೋದು, ಹಾಸನದಲ್ಲಿ ಅಲ್ಲ ಅನ್ನೋದನ್ನ ಮತ್ತೆ ಸಾಬೀತ್ ಮಾಡಿದ್ದಾರೆ. ಚಂದ್ರೇಗೌಡರು ಅಧ್ಯಕ್ಷರಾಗಿ ಮುಂದುವರೆದಿದ್ದಾರೆ. ಅವಿಶ್ವಾಸ ನಿರ್ಣಯದಲ್ಲಿ ಗೆದ್ದ ಮೇಲೆ ಮುಂದಿನ 6 ತಿಂಗಳು ಯಾವ ಕಾರಣಕ್ಕೂ ಕೂಡ ಅವರನ್ನ ಯಾರು ಅಳ್ಳಾಡ್ಸಕ್ಕಾಗೋದಿಲ್ಲ. ಹಾಗಾಗಿ ಮುಂದಿನ 6 ತಿಂಗಳು ಮತ್ತೆ ಚಂದ್ರೇಗೌಡರು ಅಧ್ಯಕ್ಷರಾಗಿ ಮುಂದುವರಿಯಲಿದ್ದಾರೆ. ಈ ಮೂಲಕ ಹಾಸನ ನಗರಸಭೆ ಏನಾದ್ರೂ ಮೇಲ್ದರ್ಜೆಗೆ ಆಲ್ರೆಡಿ ಏರಿ ಈಗ ಆಲ್ರೆಡಿ ಮೇಲ್ದರ್ಜೆಗೆ ಹೋಗಿದೆ, ಆದ್ರೆ ಇನ್ನೂ ಕೂಡ ಅಧಿಕೃತವಾಗಿ ಮಹಾನಗರ ಪಾಲಿಕೆ ಅಂತ ಘೋಷಣೆ ಆಗಿಲ್ಲ. ಅಧಿಕೃತವಾಗಿ ಅಂತ ಅಂದ್ರೆ ನಾನು ಹೇಳ್ತಿರ್ತಕ್ಕಂಥದ್ದು ಆನ್ ಡಾಕ್ಯುಮೆಂಟ್ ಆಗಿದೆ, ಆದ್ರೆ ಮಹಾನಗರ ಪಾಲಿಕೆ ಅಂತ ಇನ್ನೂ ಕೂಡ ಅಧಿಕೃತವಾಗಿ ಸ್ಟ್ರಕ್ಚರ್ ಸಿದ್ಧವಾಗಿಲ್ಲ. ಒಂದು ವೇಳೆ ಸ್ಟ್ರಕ್ಚರ್ ಸಿದ್ಧವಾದ್ರೆ ಹಾಸನದ ಮೊದಲ ಮೇಯರ್ ಆಗಲಿದ್ದಾರೆ ಚಂದ್ರೇಗೌಡರು. ಹಾಸನದ ಮೊದಲ ಮೇಯರ್ ಆಗಬೇಕು ಅನ್ನೋ ಕಾರಣಕ್ಕೆ ಚಂದ್ರೇಗೌಡರು ಇಷ್ಟೆಲ್ಲ ಹರಸಾಹಸವನ್ನ ಪಟ್ಟಿದ್ದಾರೆ. ಇದರೊಟ್ಟಿಗೆ ಭವಾನಿ ರೇವಣ್ಣ ಅವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿದ್ದಂತ ಗಿರೀಶ್ ಚನ್ನವೀರಪ್ಪ ಅವರಿಗೂ ಕೂಡ ಈ ಮೂಲಕ ಬಹಳ ಹಿನ್ನಡೆ ಆಗಿರ್ತಕ್ಕಂಥದ್ದು. ತಾವು ಅಧ್ಯಕ್ಷರ ಆಗಲೇಬೇಕು ಅನ್ನೋ ಕಾರಣಕ್ಕೆ ಗಿರೀಶ್ ಚನ್ನವೀರಪ್ಪ ಅವರು ಇನ್ನಿಲ್ಲದ ಸರ್ಕಸ್ಗಳನ್ನ ಮಾಡಿದ್ರು, ಆದ್ರೆ ಅವೆಲ್ಲವೂ ಕೂಡ ಫೇಲ್ ಆಗಿರ್ತಕ್ಕಂಥದ್ದು. ಪ್ರೀತಮ್ ಗೌಡರ ರಾಜಕೀಯ ಚಾಣಾಕ್ಷತೆ ಮುಂದೆ ಸದ್ಯ ರೇವಣ್ಣ ಅವರಿಗೆ ತೀವ್ರ ಮುಖಭಂಗ ಆಗಿರ್ತಕ್ಕಂಥದ್ದು ಈ ಕ್ಷಣಕ್ಕೆ. ಫೈನ್. ಒಟ್ಟಿನಲ್ಲಿ ಹಾಸನ ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಇಷ್ಟು ದಿವಸ ಇದ್ದಂತ ಗೊಂದಲ ಇವೆಲ್ಲಕ್ಕೂ ಕೂಡ ತೆರೆ ಬಿದ್ದಿದೆ. ಅಟ್ the end JDS 21 ಮತಗಳನ್ನ ಪಡ್ಕೊಂಡು ಈ ಮೂಲಕ ಅವಿಶ್ವಾಸ ನಿರ್ಣಯದಲ್ಲಿ ಸೋತಿದೆ. 17 ಮತಗಳು ಅವಿಶ್ವಾಸ ನಿರ್ಣಯದ ವಿರುದ್ಧವಾಗಿ ಬಿದ್ದಿರುವುದರಿಂದಾಗಿ ಚಂದ್ರೇಗೌಡರು ಮತ್ತೊಮ್ಮೆ ಗೆದ್ದು ಬೀಗಿ ನಗೆಯನ್ನ ಬೀರಿದ್ದಾರೆ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV. ಸತ್ಯದ ಕಡೆ ನಮ್ಮ ನಡೆ.